ನಮಸ್ಕಾರ ಮಲ್ಲಕರ, ತಮ್ಮೆಲ್ಲ ರೈತ ಬಾಂಧವರಿಗೆ ಭೀಮಾಶಂಕರ್ ಮಾಡುವ
ಹಾಂ, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರಗಳು. ಇವತ್ತಿನ ದಿನ ನಮ್ಮದೊಂದು ಸಾಯಿಲ್ ಮಲ್ಟಿಪ್ಲೇಯರ್
ಆಯರಿ ಗ್ರಾಮ.
ಆಯೇರಿ ಗ್ರಾಮದಾಗ ನಮ್ಮ ಸಾಯಿಲ್ ಮಲ್ಟಿಪ್ಲೇಯರ್ದೊಂದು ಬಳಸದಂಥ ರೈತರ ಹೊಲಕ್ಕೆ ಬಂದೀನಿ. ಅವ್ರ ಊರು ಪರಿಚಯ ಮಾಡಿಸ್ಕೊಡ್ತೀನಿ. ಅವರು ಒಂದು ಮೆಣಸಿನ ಗಿಡಕ್ಕೆ ಆ ಒಂದು ಪೌಡ್ರ್ ಬಳಸಿದ್ರಿಂದ ಅವರ ಒಂದು ಬೆಳೆಯಲ್ಲಿ ಏನು ಬದಲಾವಣೆ ಆಯ್ತು ಅನ್ನೋದು ಬದಲಾಗ ನಾವು ಒಂದು ಸಣ್ಣದೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಗೌಡ್ರ, ನೀವು ಹೋದ ವರ್ಷ ನಿಮ್ಗೆ ನಾವು ಬಂದು ಭೇಟಿಯಾಗಿದ್ದೇವೆ, ಸಾಯಿಲ್ ಮಲ್ಟಿಪ್ಲೇಯರ್ ಬದಲ್ದಾಗ ಹೇಳಿದ್ದೇವೆ.
ಭೇಟಿಯಾಗಿರಿ ಸರ. ಹಾಂ ರೀ, ಹಾಂ ರೀ.
ನಿಮ್ಗೆ ಹೊಳ್ಳಿ ಬರೋದಾಗಿದ್ದಿಲ್ಲ, ಸಿಕ್ಕಿದಿಲ್ಲ. ಬಟ್ ಏನೋ ನಿಮಗೆ ಎಲ್ಲೇ ಯೂಟ್ಯೂಬ್ದಾಗ ನೋಡಿದ್ರೇನೋ ನಮಗೆ?
ಹಾಂ, ಯೂಟ್ಯೂಬ್ದಾಗ ನೋಡಿವ್ರಿ ಸರ. ಹೋದ ವರ್ಷ ಹೇಳಿದ್ರಿ, ಆದ್ರೂ ಅದು ಕೇಳ್ಕೊಂಡು ಒಂದು ಸ್ವಲ್ಪ ಈ ವರ್ಷ ನಾವು ಮಾಡಿ ಟ್ರೈ ಮಾಡೀವಿ ರೀ.
ಹಾಂ ರೀ, ಹಾಂ ರೀ, ಒಳ್ಳೇದು.
ಆದ್ರೆ ಒಳ್ಳೇದು ಅನ್ಸದ ನಮ್ಗೆ.
ಎಲ್ಲಿ ತಂದಿರಿ ನೀವು ಪೌಡ್ರ್ ಇದು?
ಇಲ್ಲಿ ನೀವು ಎಲ್ಲಿ ಕೊಟ್ಟಿದ್ರಿ ಇಲ್ಲಿ ಆಯರಿ ಆಯರಿ ಗೌಡ್ರ, ನಮ್ಮ ವಿಠಲ್ ಗೌಡ್ರ ಅಂಗಡಿ ಆಯರಿ, ಮಲ್ಲಿಕಾರ್ಜುನ ಅವರ ಅಂಗಡಿಯಾಗ, ಮಲ್ಲಿಕಾರ್ಜುನ ಅಗ್ರೋದವ್ರ ಅಂಗಡಿಯಾಗ ತಂದಿದ್ದೆವು.
ಆಯಾರಿ ಗೌಡ್ರ ಸರ್, ಗೊಬ್ಬರ ಅಂಗಡಿಯಾಗ, ವಿಠಲ್ ಗೌಡ್ರ ಅಂಗಡಿಯಾಗ ತಂದಿರಿ. ಹಾಂ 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 ಹಾಂ
ಒಂದು ಎರಡು ಸಲ ತಂದು ಸ್ಪ್ರೇ ಮಾಡಿ ನಾನು. ಒಳ್ಳೆ ಚಿಗುರ, ಒಳ್ಳೆ ಹೂವು, ಮತ್ತು ಯಾವಾಗಲೂ ಹಸಿರು ಕಾಕಿ ರಸ ಆಗ್ಯದ, ತಾಕತ್ತ ಕಾಕಿ ರಸ ಆಗ್ಯದ, ಗಟ್ಟಿ ಅದ ಹೂವು.
ಹಾಂ ಹಾಂ. ಕಾಯಿ ಗಿಡ ತಾಕತ್ ಕಾಣತದ, ಕಾಕಿ ರಸ ಆಗ್ಯದ, ಹೂವ ಗಟ್ಟಿ ಅದಾವ, ಹೂವ ಗಟ್ಟಿ.
ಅದಕ್ಕೆ
ಅವ್ರಿಗೆ ನೀವು ಕೇಳ್ತೀರಿ ಅಂದ್ರು ತರ್ಸ್ಕೊಡಲಾಗ್ಯಾರ ಅಂದ್ರ ಇದ್ರೊಳಗ ಲಾಭ ಕಡಿಮೆ ಅದ.
ಇಲ್ಲ, ನಮಗೆ ಚಲೋ ಬಂದವ.
ಹಾಂ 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 ರೀ, ಹೂವು ಹೂವು ಸ್ವಚ್ಛ ಐತ್ರಿ.
ಯಾಕಂದ್ರೆ ನಮ್ಗೆ ಚಿಗುರು ಭಾಳ ಅದ, ಚಿಗುರ ಹೂವು ಅದ, ತುಂಬ ಹೊಟ್ಟೆ ಉದುರಿಲ್ಲ. ಬಡ್ಡ್ಯಾಗನು ಕಾಯಿ ಅದ, ಬಡ್ಡ್ಯಾಗನು ಕಾಯಿ.
ಹಾಂ ರೀ, ಜಸ್ಟ್ ಬಿಡ ಆತೈತ್ರಿ, ಜಸ್ಟ್ ಹೂವು ಚಲೋ ಬಿಡ ಆತೈತೆ ಸರ್, ಹೂವು ಬೆಸ್ಟ್ ಬಿಡ ಆತೈತೆ.
ಹಾಂ, ಹೂವು ಚಲೋ ಅದ.
ಹ್ಞೂ,
ಈಗ ಒಳಗನು ಕೆಂಪುನು ಕಾಯಿನೂ ಹಿಡ್ದದ.
ಅದೇ ಅದೇ, ಇಲ್ಲಿ ಹೂ ಚಲೋ ಅದಾವ ನೋಡಿ.
ಹಾಂ, ಈಗ ಎರಡನೇ ಸ್ಟೆಪ್ ಹೂವು ಚಲೋ ಅದ ನಮ್ಮದು.
ಹಾಂ, ಇಲ್ಲ ನಿಮ್ಗೆ ಮಲ್ಟಿಪ್ಲೇಯರ್ ಬದಲಾಗ ಏನು ಅನಿಸ್ತೈತೆ ರೀ?
ಇಲ್ಲ, ಒಳ್ಳೇದು ಅನ್ನಿಸ್ತದೆ ನಮಗೆಲ್ಲ. ರೈತರು ಮಾಡಿದ್ರು ಅನುಕೂಲ ಅದ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದು ಒಂದು ತಾಕತ್ತು, ಬೆಳಿಗ್ಗೆ ಒಂದು ತಾಕತ್ತು ಕೊಟ್ಟಂಗೆ ಅದ.
ತಾಕತ್ ತಾಕತ್ ಬೂದ್ ರೋಗ ಬರ್ಲಾರ್ದಂಗ, ತುಂಬ ಬರ್ಲಾರ್ದ.
ಬೂದಿ ರೋಗ ನಮಗಂತೂ ಬೂದಿ ರೋಗ ಇಲ್ಲ, ಬೆಂಕಿ ರೋಗ ಇಲ್ಲ, ಯಾವ ರೋಗ ನನಗೆ ಗೊತ್ತೇ ಆಗಿದಿಲ್ಲ.
ಹಾಂ ರೀ, ಹಾಂ ಹಾಂ, ಗೊತ್ತೇ ಹೊಡ್ಕೊಂಡ್ರೆ ಕಂಟ್ರೋಲ್ದಾಗ ಅದ.
ಅದು ಬರೋಬರದಾಗೆ ಅಡ್ವಾನ್ಸ್ ಹೊಡ್ಕೊಂಡಿವಿ ನಾವು. ಯಾವಾಗಲೂ ಸಹ ನಾವು ಗ್ರೌತ್ ಇದ್ದಿದ್ದೇ ಔಷಧ ಹೊಡೆದೀವಿ ನಾವು.
ಈಗ ಮತ್ತೆ ಈಗ ಹೆಂಗಂದ್ರೆ ಇನ್ನೊಂದು ಕ್ಲೈಮೇಟ್ನು ಮುಸುಕಿ ಅದ ಈಗ, ಆದ್ರೂ ಕವರ್ ಅದ.
ಹಾಂ, ಮುಸುಕದ ಈಗ ಮುಸುಕಿದ್ರು ನಮ್ಮದು ಕವರ್ ಅದ, ಫುಲ್ಲ ಹೂವು ಅದ, ಎಲ್ಲ ಹೊಲ ತುಂಬ ಹೂವು ಅದ ಈಗ.
ನಿಮ್ಮ ಪೂರಾ ಹೂವು ಕಾಣ್ತೈತಿ, ಕಾಣ್ತಲ್ರಿ ಮಕಾಶಿ ಅವ್ರ ಹೂವು ಕಾಣ್ತಿಲ್ರಿ ವಿಡಿಯೋ
ಮತ್ತು ನಮಗೆ ಭಾಳ ಹಿಂಕಟ.
ಕಾಣ್ತ ಹೂವು ಕಾಣ್ತದೆ ರೀ,
ಮಾಡೋದ್ರಾಗ ಪೂರಾ ಬೆಳ್ಳ ಕಾಣ್ತೈತಿ.
ಹಾಂ,
ಎಲ್ಲ ಕಡೆ ಹೂವು ಅದ ರೀ.
ಮತ್ತೆ ಇನ್ನೊಂದು ಏನಂದ್ರೆ ಇಲ್ಲಿ ಬರಾಗ 2-3 ಪ್ಲಾಟ್ ಅದಾವ, ಇಲ್ಲೊಂದು ಇಲ್ಲೊಂದು ಅವು ಈ ಥರ ಹೂವು ಇಲ್ಲಿ ಗಿಡದಾಗ.
ಹ್ಞೂ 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 ಮುಟ್ರು ರೋಗ
ಮತ್ತೆ ಏನಾವ್ರಿ ಮುಟ್ರು ಹೋಗದಾವ. ಅವ್ರ ಹಿಂದೆ ಹಚ್ಚಾರ ಏನ ಸೇಮ್ ಹಚ್ಚಾರ ಜೋಡಿ ರೀ?
ಇಲ್ಲ ನಮ್ಮದಂತ್ರ ನೋಡ್ರಿ, ಇದು ಆಗಸ್ಟ್ ಸೆಪ್ಟೆಂಬರ್ 1ಕ್ಕೆ ಹಚ್ಚದಂಗೆ ಆಯ್ತು ನೋಡ್ರಿ. ನಾವು ಸೆಪ್ಟೆಂಬರ್ 1ಕ್ಕೆ ಹಚ್ಚಿವಿ ನಾವು.
ಹ್ಞೂ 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 ಒಳ್ಳೇದು ಅನ್ಸದ.
ಒಟ್ಟು ಒಳ್ಳೆ ಅನಿಸಿದ ನಮ್ಗೆ.
ಸಾಕಷ್ಟು ಆರ್ಗ್ಯಾನಿಕ್ ನಮ್ಮದೇ ಅಲ್ಲ, ಬೇರೆ ಪ್ರಾಡಕ್ಟನ್ನು ಬಳಸ್ತೀರಿ ನೀವು.
ಬಳಸ್ತೀವಿ ನಾವು, ಎಲ್ಲಾನು ಬಳಸ್ತೀವಿ. ನಿಮ್ಮದು ಹೆಚ್ಚು ಬಳಸಿದಾಗ ನಿಮಗೆ ಹುಡುಕಾಡಿ ಕರ್ಸಂಗೆ ಆಗ್ಯದ ಈಗ.
ಹ್ಞೂ, ಇವತ್ತು ಇದು ಅದ್ರಾಗೆ ಚಲೋ ಅನಿಸಿ ಹುಡುಕ್ಯಾಡಿ ಕರ್ಸದಂಗೆ ಆಗ್ಯದ.
ಹಾಂ, ಚಲೋ ಅನ್ಸಿದ ನನಗೆ ಒಟ್ಟು. ಅದು ಮಲ್ಟಿಪ್ಲೇಯರ್ ಏನದಲ್ಲ, ಇದು ಹಾಕೊಂಡ್ರೆ ನಮ್ಗೆ ಒಳ್ಳೆಯ ಒಂದು ರಸನು ಕಾಕಿ ರಸ ಬರ್ತದ, ಗಿಡಗಳನ್ನು ಗ್ರೌತ ಅಗ್ದಿ ಹೂವು ಪಿವ್ವ ಇವು ಕಾಯಿನೂ ಇದು ಆಗ್ಯಾವ, ಭಾಳ ಚಂದ ಬಂದವ.
ಹ್ಞೂ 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 ಗಟ್ಮುಟ್ಟ ಅದಾವ. ಹ್ಞೂ, ಇನ್ನೊಂದು ಏನ ಸರ, ಬಡ್ಡಿ ಕೊಡ್ಬೇಕಾಗಿತ್ತು ನಮ್ದು ನಿಮ್ದು ಗೆಳತನ ತತ್ತು.
ಹಾಂ, ತಪ್ತು ತಪ್ತು
ಬಡ್ಡಿಯಿಂದ 1 ಎಕರೆಗೆ 3 ಸಾರಿ ಒಂದೊಂದು ಕೆಜಿ ಕೊಟ್ಟಿದ್ದೇವೆ ಅಂದ್ರೆ ಇನ್ನ ಗಿಡ ಇದು ಕೂಡ್ತಿತ್ತು, ಸಾಲ ಬಂಗ್ಲಾ ಆತಿತ್ತು, ಕಾಯಿನೂ ಹೆಚ್ಚಿಗೆ ಹಿಡಿತಿತ್ತು.
ನೋಡಿ, ದೊಡ್ಡ ಕೂಡ್ತಿತ್ತು ಕೂಡ್ತಿತ್ತು. ಹ್ಞೂ,
ಈಗ ಇದ್ದಿದ್ರಾಗ ಸಂತೃಪ್ತಿ ಆಗ್ಯದಲ್ರಿ ನಿಮಗೆ.
ಸಂತೃಪ್ತಿ ಆಗ್ಯಾವ.
ನಿಮ್ಮ ಹೆಸರು ಹೇಳ್ರಿ ಸರ.
ನಮ್ಮದು ಆಯೇರಿ, ಸಿಂದಗಿ ತಾಲೂಕ, ಬಸವರಾಜ ಪೀರ್ಶೆಟ್ಟಿ ಅಂತೇಳಿ.
ಹ್ಞೂ ರೀ. ಹಾಂ ಹಾಂ ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ ಸರ್.
7353 60 9360.
ಹಾಂ ರೀ. ಹಾಂ ರೀ. ಹಾಂ, ಅಂದ್ರೆ ರೈತರು ತಾವು ಏನಾದರೂ ಒಂದು ಸಾಯಿಲ್ ಮಲ್ಟಿಪ್ಲೇಯರ್ ತಂದ್ರೆ ಹೇಳ್ತಾರ.
ಇಲ್ಲ, ಅನ್ಸಿಕ್ಕಿದ್ರೆ ಹೇಳ್ತೀವಿ ನಾವು. ಆದ್ರೂ ಜನ ನಂಬುದಿಲ್ಲ, ಮಾಡಿದ್ರೆ ಗೊತ್ತಾಗ್ತದ.
ನಂಬಲ್ಲ. ಆರ್ಗ್ಯಾನಿಕ್ ಬದಲ ನೀವು ಕಬ್ಬಿಗೆ ಅದು ನಮ್ಮ ಕಂಪ್ನಿ ಇಲ್ಲ, ಬೇರೆ ಕಂಪ್ನಿನೂ ಆರ್ಗ್ಯಾನಿಕ್ ಮಾಡ್ರಿ, ಅದರಿಂದ ಒಳ್ಳೇದಾಗ
ನಾವು ಮಾಡೀವಿ ಮೊದಲ. ನಾವು ಭೂಮಿ ಸಂಜೀವನ ಒಂದು 2-3 ವರ್ಷ ಹಾಕಿವಿ ನಾವು, ಚಲೋ ಆಗ್ಯದ ನಮ್ಗೆ.
ಅದರಿಂದ ಚಲೋ ಆಗ್ಯದ ನಿಮ್ಗೆ. RPSನು ಬಳಸಿರಿ.
ಹಾಂ, ಈ ವರ್ಷ ಭೂಮಿ ಸಂಜೀವನ ಸ್ವಲ್ಪ ಇದು ಅನಿಸ್ತ ರೇಟ 1700 ಒಮ್ಮೆ 1000ಕ್ಕೆ ಬತ್ತು, ಏನೋ ಇರ್ಬೋದು ಅಂತೇಳಿ ಅದಕ್ಕೆ ಕೈ ಬಿಟ್ಟೆವು ನಾವು.
ಗೋಲ್ ಮೇಲೆ ಅಂದ್ರೆ ಏರ್ಕೋತ ಹೋಗ್ಬೇಕು ಆ್ಯಕ್ಚುಲಿ, ಇಳ್ಕೋತ.
ಏರ್ಕೋತ ಹೋಗ್ಬೇಕು. 1750 ರೂಪಾಯಿ ಇದ್ದು ಒಮ್ಮೆ ಸಡನ್ಲಿ ಒಂದು 1000 ರೂಪಾಯಿ ಆಯಿತು. ಇದ್ರಾಗ ಏನು ಅದ ಅಂತೇಳಿ ನಮಗೆ ಸ್ವಲ್ಪ ಸಮಸ್ಯೆ ಬಂದು ಬಿಟ್ಟಿವಿ. ಆದ್ರೆ ನಾವು ಸುಮಾರು ಅಂತೇಳಿ ಬಿಟ್ಟಿಲ್ಲ. ಹಿಂಗೆ ಒಟ್ಟು ನಮ್ಗೆ ಸಮಸ್ಯೆ ಬಂದು ಇದನ್ನು ಸಿಕ್ಕದ.
ರೈಟ್ ರೈಟ್ ರೈಟ್. ಅದ್ರ ಬದಲ್ ಸಾಯಿಲ್ ಮಲ್ಟಿಪ್ಲೇಯರ್ ಸಿಕ್ಕೈತ್ರಿ ಈಗ, ಬಳಸ್ರಿ ಚಲೋ.
ಈಗ ಆದಷ್ಟು ಇನ್ನೇನೋ ಇದು ಹೆಚ್ಚಿಗೆ ಮಾಡ್ಕೊತ ಹೋಗ್ಬೇಕನ್ನೋದು ನಮ್ಮದು ಒಂದು ಹಂಬಲ ಅದ.
ಹಾಂ, ಅದೇ ರೀ.
ಇಷ್ಟೇ ರೀ, ಮತ್ತೊಂದು ಏನಿಲ್ಲ.
ಅದ ಈಗ ವೀಕ್ಷಕರಿಗೆ ಏನು ಹೇಳೋದು ಅಂತಂದ್ರ, ತಮ್ಮದು ಸಾಕಷ್ಟು ಮೆಣಸಿನ ಗಿಡದ ಸಮಸ್ಯೆ 100ಕ್ಕೆ 70-80ರಷ್ಟು ಜನ ಬರೀ ತ್ರಿಪ್ಸ, ಬ್ಲಾಕ್ ತ್ರಿಪ್ಸ, ಮುಟ್ರ ಈ ಥರ ಸಮಸ್ಯೆಯಲ್ಲಿ ಹೂವು ಕಾಯಿ ಯಾರಿಗೆ ಸೆಟ್ಟಿಂಗ್ ಆಗ್ತಿರಂಗಿಲ್ಲ. ತಮ್ಗೇನಾದರೂ ಹೂವು ಕಾಯಿ ಸೆಟ್ಟಿಂಗ್ ಸಂಬಂಧ ಬೇಕಂದ್ರೆ ನಮ್ಮ ಸಾಯಿಲ್ ಮಲ್ಟಿಪ್ಲೇಯರ್ ಕೊಡ್ತೇವಿ. ಅದ್ರ ಜೊತೆಗೆ ಬ್ಲ್ಯಾಕ್ ತ್ರಿಪ್ಸಿಗ್ನು ಅದಾವ. ಅದನ್ನ ಬಿಟ್ಟು ನಿಮ್ಗೆ ಏನಾರೇ ಸಮಸ್ಯೆ ಇತ್ತಂದ್ರೆ ನಮ್ದೊಂದು ಈ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಬರ್ತದ, ಅದಕ್ಕೊಂದು ನೀವು ವಾಟ್ಸಪ್ಪಿಗೆ ಫೋಟೋ ಹಾಕಿದ್ರಿ ಅಂದ್ರೆ ನಿಮ್ಗೆ ಈ ಸಾಯಿಲ್ ಮಲ್ಟಿಪ್ಲೇಯರ್ ಎಲ್ಲಾರ್ದೇನೆ ನಿಮ್ಮ ಬೆಳೆಗೆ ಏನಾದರೂ ಕೆಮಿಕಲ್ದಾಗ ಬೇಕಾಗಿತ್ತಂದ್ರೂ ಅದ್ರ ಬದಲ್ದಾಗೂ ನಿಮ್ಗೆ ಇಂಥ ಒಂದು ಎಣ್ಣೆ ಹೊಡ್ರಿ ಅಂತೇಳಿ ಮಾಹಿತಿ ಹೇಳ್ತಿದ್ದೇವೆ.
ರೋಗ ಕಿತ್ಲಾರ್ದಂಥವು ಇದ್ರೂ ಹೇಳ್ತೀವಿ ನಾವು.
ಇದ್ದೂರ್ನು ನಮ್ಮದೇ ಅಂತೇನಿಲ್ಲ, ಬೇರೆ ಇಂಥದ್ದು ಹೊಡ್ರಿ ಅಂತ ನಿಮ್ಗೆ ರೆಫರ್ ಮಾಡ್ತಿದ್ದೇವೆ ಓನ್ಲಿ ವಾಟ್ಸಪ್ದಾಗ. ಹಂಗೇನ್ರಿ ಇಂಪಾರ್ಟೆಂಟ್ ಇದ್ರೆ ಕಾಲ್ನು ಮಾಡ್ರಿ, ನಿಮ್ಗೆ ನಮ್ಮದೇ ಬೇಕಾಗಿತ್ತಂದ್ರೆ ಕಾಲ್ನು ಮಾಡ್ರಿ. ಮತ್ತು ಇನ್ನೊಂದು ಹೆಂಗಂದ್ರೆ ಸಾಯಿಲ್ ಮಲ್ಟಿಪ್ಲೇಯರ್ ಇದು ಆಲ್ ಓವರ್ ಇಂಡಿಯಾದಾಗ ಅಂಗಡಿಯಲ್ಲಿ ಸಿಗಂಗಿಲ್ಲ, ಯಾಕಂದ್ರೆ ಜಾಸ್ತಿ ಮಾರ್ಜಿನ್ ಇರಂಗಿಲ್ಲ, ಅವ್ರಿಗೆ ಇಟ್ಕೊಳಕ್ ಆಗಂಗಿಲ್ಲ. ಇದು ಕಂಪ್ನಿನೇ ಡೈರೆಕ್ಟ್ ನಿಮ್ಮ ಮನೆಗೆ ಕಳಿಸ್ಕೊಡ್ತೈತಿ. ಹೋಲ್ಸೇಲ್ ತೊಗೋಬೇಕಾತ್ ನೀವು 5 kg 10 kg, ಆಮೇಲೆ KG pav KG ಹಿಂಗೆ ಏನಾರ ಸ್ವಲ್ಪ ಬೇಕಾಯ್ತು ಅಂದ್ರೆ ಕೊರಿಯರ್ ಮುಖಾಂತರ ನಾವು ನಿಮ್ಗೆ ಕಳಿಸ್ಕೊಡ್ತಿರ್ತೀವಿ.
ಹೇಳ್ರಿ.
ಈ ಸ್ಕ್ರೀನ್ ಮೇಲೆ ನಂದು ಮೊಬೈಲ್ ನಂಬರ್ ಬರ್ತದ, ಕಾಲ್ ಮಾಡ್ಬೋದು. ಇಷ್ಟು ಹೇಳಿ ಈ ಒಂದು ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ ಗೌಡ.
ನಮಸ್ಕಾರ, ನಮಸ್ಕಾರ. ಬರ್ರಿ ನೋಡ್ರಿ.
ರೈಟ್. ಹೂವು ಭಾರಿ ಅದಾರ ಸರ್, ನೋಡ್ಬೋದು.
ಹೂ ಭಾರಿ ಅದ್ರಿ ಸರ್. ಎಂದ್ ಹೂ ಹಿಡ್ದಲ್ರಿ ಸರ, ಮೊನ್ನೆ ಹೂ ಬಂದ್ರೂ ಅದು ಕಾಯಿ ಮಾಡ್ಕೊಂಡ್ರೆ ಮತ್ತೆ ಹೂ ಹಿಡ್ದ್ರಿ.
ನೋಡ್ರಿ. ಹಾಂ, ಬ್ಲ್ಯಾಕ್ ತ್ರಿಪ್ಸ್ನೂ ಇಲ್ರಿ, ಪೂರಾ ಸ್ವಚ್ಛ ಐತಿ,
ಇಲ್ಲ, ಪಾಣಿ ಮಾಡ್ರಿ ಗೌಡ್ರ. ಬ್ಲ್ಯಾಕ್ ಟ್ರಿಪ್ಸ್ ಇಲ್ರಿ. ಹಾಂ,
ಇಲ್ಲ, ನೀವು ಟಾನಿಕ್ ಹಾಕಿದ್ರಲ್ಲ,
ಪೂರಾ ಸ್ವಚ್ಛ ಐತಿ. ಹಾಂ
ಟಾನಿಕ್ ರೀ. ಇನ್ನೂ ಒಂದು
ಟಾನಿಕ್ ಮಲ್ಟಿಪ್ಲೇಯರ್.
ಹಾಂ ಯಾವುದೇ ಬೂದಿ ರೋಗಿಲ್ಲ, ಏನಿಲ್ಲ, ಸೂಪರ್ ಆಗಿದೆ.
ರೈತರಿಗೆ ಸೂಪರ್ ಆಗ್ಯದ ರೀ.